Hi friends, welcome back to new blog. ಹ್ಯಾಂಗೆ ಅದಾರೆಲ್ಲ ನೀವೆಲ್ಲರೂ ಆರಾಮದಿರಿ ಅಂತ ಭಾವಿಸತ್ತೀನಿ. ಬರ್ರಿ, ಇವತ್ತಿನ ವಿಡಿಯೋನ ಚಲೋ ಮಾಡೋಣ. ಇವತ್ತಿನ ನಿಮಗೆ ನಾ ತೋರ್ಸಾಕ್ ಬಂದಿರೋದು, ವಿಡಿಯೋ ಎಲ್ಲ ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ, ನಿಮಗೆ ಭಾಳ ಯೂಸ್ಫುಲ್ ಆಗಿರ್ಬೋದು. ನೀವು ಕೇಳಾಕತ್ತಿದ್ರಲ್ಲ ಇನ್ನು ವರ್ಕಿಂಗ್ ಬಗ್ಗೆ, ಇನ್ನು ಸೀರೆ ಮಾತ್ರ ಮಾರ್ತೀರೇನ್ರಿ ಮೇಡಮ್ ನೀವು, ಅದಕ್ಕೆ ವರ್ಕ್ ಡಿಸೈನ್ ಎಲ್ಲ ಮಾಡಿಕೊಡಂಗಿಲ್ರಿ, ಹಂಗೇನ್ರ ಇತ್ತಂದ್ರೆ ಹೇಳ್ರಿ. ನಿಮ್ಮ ಕಡೆನ ಸೀರೆ ತೋರ್ಸಕ್ಕೆ ತರ ತೊಗೊಂಡ ಅಲ್ಲೇ ಡಿಸೈನ್ ಮಾಡ್ಕೊಡ್ಕಾಡ ಬ್ಲೌಸ್ ಸ್ಟಿಚ್ ಮಾಡಿ ಡಿಸೈನ್ ಮಾಡಿ ಏನರ ಕೊಡಂಗಿತ್ತಂದ್ರೆ ಹೇಳ್ರಿ ಅಂತ ಹೇಳಕತ್ತಿದ್ರಲ್ಲ. ಸೊ ಬರ್ರಿ ಇವತ್ತ ನೋಡೋಣಂತ, ಅದ್ರ ಬಗ್ಗೆನೇ ಇರುತ್ತೆ ವಿಡಿಯೋ. ಫುಲ್ ವಿಡಿಯೋ ಎಲ್ಲೇ ಸ್ಕಿಪ್ ಮಾಡಿದೆ ಎಂಡ್ವರೆಗೆ ನೋಡಿದ್ರೆ ಅಂದ್ರೆ ನಿಮ್ಗೆ ಕೂಡ ಯೂಸ್ ಆಗುತ್ತೆ. ವಿಡಿಯೋನ ಮಿಸ್ ಮಾಡಿದೆ ನೋಡ್ರಿ. ಬರ್ರಿ, ಇದಕ್ಕಿಂತ ಹಿಂದೆ ಒಂದು ವಿಡಿಯೋ ಹಾಕಿದ್ದೆ ನಿಮಗೆ ಸೀರೆ ಬಗ್ಗೆ, ಅದ್ರದ್ದು ಒಂದು ಸ್ವಲ್ಪ ಆರ್ಡರ್ ಬಂದಿದ್ದು, ಅದನ್ನೆಲ್ಲ ಪ್ಯಾಕಿಂಗ್ ನಡೆಯಾಕತ್ತೈತಿ. ಬರ್ರಿ, ಇದ್ರದ್ದು ಮಿಷನ್ ಎಲ್ಲ ತೋರಿಸ್ತೀನಂತ ನಿಮ್ಗೆ ಹೆಂಗಿರುತ್ತೆ ಏನು, ಹೆಂಗ್ ಎದ್ರ ಬಗ್ಗೆ ಡಿಸೈನು, ಯಾವ ರೀತಿ ಡಿಸೈನು, ಇನ್ನೇನಾರ ಇನ್ ಕೇಸ್ ಯಾವ ಇದರಿಂದ ನಿಮ್ಗೆ ಚಲೋ ಆಗ್ತೈತಿ ಅಂತೇಳಿ. ಇದು ಮಿಷನ್ ಬಂದೈತಾ, ಇದು ಎಂಬ್ರಾಯ್ಡಿಂಗ್ ಮಿಷನ್ ಆಗಿರುತ್ತೆ. ಇನ್ನೇನಾರ ಮದ್ವೆಗೆ ಡಿಸೈನ್ ಎಲ್ಲ ಮಾಡಿಸ್ತಿರಲ್ಲ, ಮದ್ವೆಗಾಗಿರ್ಬೋದು, ಇನ್ನು ಗ್ರ್ಯಾಂಡ್ ಆಗಿರುವಂಥ ಸಾರಿಗಾಗಿರ್ಬೋದು, ಇನ್ನು ಡಿಸೈನ್ ಮಾಡೋದು. ಇನ್ನು ಫುಲ್ ಇದ್ರ ಸ್ಟಾರ್ಟಿಂಗ್ ರೇಟ ಇನ್ನು ಬಂದು ಫೈವ್ ಹಂಡ್ರೆಡಿಂದ ಚಲೋ ಆಗುತ್ತೆ ಫ್ರೆಂಡ್ಸ್. ಇನ್ನು ಏನಾರ ಈ ಮಿಷನ್ ಎಲ್ಲ ಫುಲ್ ವರ್ಕ್ ನಡೆಯಾಕತ್ತೈತಿ, ಇದ್ರದ್ದು ನಾನು ನಿಮಗೆ ತೋರಿಸ್ತೀನಂತ ಹೆಂಗೆಲ್ಲ ಆಗುತ್ತಂತ. ಇನ್ನು ಹೆಣ್ಮಕ್ಳು ಕೂಡ ಯೂಸ್ ಆಗ ಆಗ್ಬೋದು ನಿಮ್ಗೆ. ಯಾಕಂತಂದ್ರೆ ನೀವು ಕೇಳಾಕತ್ತಿದ್ರಿ ಮನೇಲಿ ಕುಂತು ಏನಾರ ಕೆಲಸ ಮಾಡೋದಿತ್ತಂದ್ರೆ ಹೇಳ್ರಿ ಅಂತೇಳಿ. ಈ ಕೆಲಸ ಮಾಡಿ ನೋಡ್ರಿ, ಭಾಳ ಅನುಕೂಲ ಆಗ್ತೈತಿ ನಿಮಗೆ. ಈ ಮಿಷನ್ ಬಗ್ಗೆ ಹೇಳ್ತೀನಿ ಅಂತ, ಇದನ್ನ ಹೆಂಗೆ. ಸೊ ಬಾರ್ಡರ್ ಸಾರಿಗೆಲ್ಲ ಫ್ರೆಂಡ್ಸ್ ಇದು ಮಿಷನ್ ಚಾಲೂ ಮಾಡಿ ನಿಮ್ಗೆ ತೋರ್ಸಾಕ ಅಂತೇಳಿ ವರ್ಕ್ ನಡೆಯಾಕತ್ತಿರ್ಬೋದು. ಇದು ಕೂಡ ಎಷ್ಟಂದ್ರೆ ಸಿಕ್ಸ್ ಹಂಡ್ರೆಡ್ ವರ್ಕ್ ಆಗಿರಾಕತ್ತೈತಿ, ನೋಡಾತಿರ್ಬೋದು. ಇದು ಮೇನ್ ಕಲರ್ ಸಾರಿದ್ ಏನಿರುತ್ತೆ ನೋಡ್ರಿ ಬಾರ್ಡ್ರ್, ಅದು ಮೇನ್ ಕಲರಾಗಿ ಬಂದಿರುತ್ತೆ ಬಾರ್ಡ್ರ್. ನಿಮ್ದು ಏನಾರು ಕಲರ್ ಚೇಂಜ್ ಮಾಡಬೇಕು ಅಂತ ಅಂದ್ರೆ ಕೂಡ ಡಿಮ್ಯಾಂಡ್ ಮಾಡ್ಬೋದು, ಕಮೆಂಟಲ್ಲಿ ಅಥವಾ ವಾಟ್ಸಪ್ಪಲ್ಲಿ ಕಾಲ್ ಮಾಡಿ ಆದರೂ ಕೇಳ್ಕೊಬೋದು. ಇದರಲ್ಲಿ ಸುಮಾರು ಡಿಸೈನ್ಗಳಿರ್ತಾವೆ ಫ್ರೆಂಡ್ಸ್. ನಿಮ್ಗೆ ಯಾವ ಡಿಸೈನ್ ಇನ್ ಕೇಸ್ ನಿಮ್ಮ ಕಡೆ ಏನಾದರೂ ಡಿಸೈನ್ ಇತ್ತು ಅಂತಂದ್ರೆ ನಿಮ್ಮ ಕಡೆ ಅದು ನನಗೆ ಸ್ಕ್ರೀನ್ಶಾಟ್ ತೆಗೆದು ಕಳಿಸಿದ್ರಿ ಅಂದ್ರೆ ಅದೇ ರೀತಿನ ಸ್ಟಿಚ್ ಮಾಡಿ ಕಳಿಸ್ತೀವಂತ ನಾವು. ಪ್ರೈಸ್ ಏನು ಬರುತ್ತೆ ಅಂತ ಅಂದರೆ ಡಿಸೈನ್ ಮೇಲೆ ಡಿಪೆಂಡ್ ಆಗಿರುತ್ತೆ ಫ್ರೆಂಡ್ಸ್, ಡಿಸೈನ್ ಹೆಂಗಿರುತ್ತೋ. ಸೊ ಇದು ಮಿಷನ್ ವರ್ಕ್ ಆಗಿರುತ್ತೆ ಫುಲ್ಲು, ಇದು ಫುಲ್ಲು ಮಿಷನ್ ವರ್ಕ್ ಆಗಿರುತ್ತೆ ಫ್ರೆಂಡ್ಸ್ ಇದು. ಇನ್ನೇನಾರ ನಿಮಗೆ ಇಲ್ಲೇ ಬ್ಲೌಸ್ ನಿಮಗೆ ನೀವ ಕಳಿಸ್ಕೊಡ್ತೀನಿ ಅಂದ್ರೂ ಕೂಡ ಕಳಿಸ್ಕೊಡ್ಬೋದು. ಇಲ್ಲಾಂದ್ರೆ ನನ್ನ ಕಡೆ ಸಾರಿ ತಗೊಂಡು ಇಲ್ಲೇ ಸ್ಟಿಚ್ ಮಾಡಿ, ಇಲ್ಲೇ ಡಿಸೈನ್ ಮಾಡಿ, ಇಲ್ಲೇ ಬಟ್ ನಿಮ್ಮ ಬ್ಲೌಸ್ ಅಳತೆ ಏನಾರ ಕೊಟ್ರೆ ಅಂದ್ರೆ ಇಲ್ಲಿ ಕೂಡ ಸ್ಟಿಚ್ ಮಾಡೋರು ಅದಾರ. ಸ್ಟಿಚಿಂಗ್ ಸಮೇತ ನಿಮ್ಗೆ ಸಾರಿ ಆಯ್ತು, ಬ್ಲೌಸ್ ವರ್ಕ್ ಆತ, ಇನ್ನು ಸ್ಟಿಚಿಂಗ್ ಆತ ಅಂತೆಲ್ಲ ಫುಲ್ ಎಲ್ಲ ಸರಿ ಸೀರೆ ಜೊತೆ ಇನ್ನು ಬ್ಲೌಸ್ ಕೂಡ ಸ್ಟಿಚ್ ಆಗಿ ನಿಮ್ಮ ಮನೆ ಬರುತ್ತೆ. ಅದಕ್ಕಂತ ಪ್ರೈಸ್ ಯಾ ಬೇರೆ ಬೇರೆ ಇರುತ್ತೆ ಆಯ್ತಾ. ಪ್ರೈಸ್ಗೆ ಏನಾದ್ರು ಕೇಳಬೇಕು ಅಂತಂದ್ರೆ ಏನ ಇನ್ ಕೇಸ್ ನಾ ಎಲ್ಲ ಇದ್ರ ವಿಡಿಯೋದೊಳಗೆ ಹೇಳಿರ್ತೀನಿ, ಕನ್ಫ್ಯೂಸ್ ಏನಾರ ಆದ್ರೆ ಹೇಳ್ರಿ. ಡಿಸೈನ್ನಲ್ಲಿ ಬೇರೆ ಬೇರೆ ರೇಟ್ ಏರಾಗಿರುತ್ತೆ ಆಯ್ತಾ. ಇನ್ನೇನಾರ ನೀವು ಬ್ಲೌಸ್ ನೀವಾಗ ಕೊಡ್ತೀನಿ ಅಂತಂದ್ರೆ ಕಳಿಸ್ಕೊಡ್ಬೋದು. ಇಲ್ಲಾಂದ್ರೆ ನೀವು ನಾವು ಹೆಂಗೂ ಬಟ್ಟೆ ಮಾರ್ತೀವಲ್ಲ ಇದೇ ಬ್ಲೌಸಲ್ಲಿ, ಅಂದ್ರೆ ಸಾರಿ ಹೆಂಗೂ ತೊಗೊಂತಿರಲ್ಲ, ಈ ಥರ ಸಾರಿಗೆ ಈ ಥರ ಬ್ಲೌಸ್ ಸ್ಟಿಚ್ ಮಾಡಿ ಕಳಿಸ್ರಿ ಮತ್ತು ಈ ಥರ ವರ್ಕ್ ಮಾಡಿ ಕಳಿಸ್ರಿ ಅಂತ ಅನ್ನೋದಾಗಿತ್ತಂದ್ರೆ ನಾವು ವರ್ಕ್ ಮಾಡಿ ಕಳಿಸ್ತೀವಿ, don't worry. ಇನ್ನು ಪ್ರೈಸ್ ಬಂತಂದ್ರೆ ಫೈವ್ ಹಂಡ್ರೆಡಿಂದ ಚಲೋ ಆಗಿರುತ್ತೆ ಫ್ರೆಂಡ್ಸ್. ಇದು ಏನು ಈಗ ವರ್ಕ್ ಆಗತ್ತೈತಲ್ಲ, ಇದು ಬಂದು ಸಿಕ್ಸ್ ಹಂಡ್ರೆಡ್ ಇದಾಗಿರುತ್ತೆ. ಡಿಸೈನ್ ಮೇಲೆ ಡಿಪೆಂಡ್ ಆಗಿರುತ್ತೆ ಪ್ರೈಸ್ ಕೂಡ. ಈ ಮಿಷನ್ ಬಂದು ಒಂದು ಲಕ್ಷದ ಸಮಥಿಂಗ್ ಐತೆ ರೇಟ್, ಅಷ್ಟು ನನಗೆ ಗೊತ್ತಿಲ್ಲ. ನೀವು ಪರ್ಚೇಸ್ ಮಾಡ್ತೀನಿ ಅಂದ್ರೆ ಮಾಡ್ಬೋದು. ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ ಹೆಂಗೆಲ್ಲ ತಗೋಬಹುದು ಇದನ್ನ ಅಂತೇಳಿ. ಧರ್ಮಸ್ಥಳ ಸಂಘದಿಂದ ಒಂದು ಸ್ವಲ್ಪ ಸಬ್ಸಿಡಿ ಎಲ್ಲ ಸಿಗುತ್ತೆ ನಿಮ್ಗೆ, ಹಂಗೂ ಕೂಡ ತಗೋಬಹುದು, ನಿಮ್ಗೂ ಕೂಡ ಅನುಕೂಲ ಆಗುತ್ತೆ. ಇನ್ನ ಮದ್ವೆ ಬ್ಲೌಸ್ ಫ್ರೆಂಡ್ಸ್, ಇನ್ನ ಎಷ್ಟೇ ಗ್ರ್ಯಾಂಡ್ ಆಗಿರ್ಲಿ ಆಯ್ತಾ, ಇನ್ನ ಮದ್ವಿ ಬ್ಲೌಸ್ ಕೂಡ ಬೇಕು ಅನ್ನೋದಾತಂದ್ರೆ ಇಲ್ಲೇ ಸ್ಟಿಚ್ ಮಾಡಿಸಿ, ಇಲ್ಲೇ ಬಟ್ಟೆ ಬಂದ್ರೆ ಬಟ್ಟೆ ನೀವು ಮದ್ವೆ ಸೀರೆ ಕಳಿಸ್ಕೊಡ್ತೀನಿ ಅಂತಂದ್ರೆ ಬ್ಲೌಸ್ ನಮ್ಗೆ ಕೊರಿಯರ್ ಮುಖಾಂತರ ಕಳಿಸ್ಕೊಟ್ರೆ ನಾವು ಸ್ಟಿಚ್ ಮಾಡಿ ಮತ್ತ ಇನ್ನು ಏನ ಹೇಳ್ತೀವಿ ಡಿಸೈನ್ ಮಾಡಿ ಕೂಡ ಕಳಿಸ್ಕೊಡ್ತೀವಿ. ಏನಾದ್ರೂ ಪ್ರೈಸ್ ಜಾಸ್ತಿ ಇರುತ್ತೆ ಬೇಕಂದ್ರೆ ಕ ಹೇಳ್ರಿ. ನಾನು ನನ್ನ ಮೇಲೆ ಅಷ್ಟು ಟ್ರಸ್ಟ್ ಇತ್ತು ಅಂದ್ರೆ ಖಂಡಿತವಾಗ್ಲೂ ನನ್ನ ನಿಮ್ಮ ನಂಬಿಕೆಗೆ ಯಾವತ್ತೂ ಮೋಸ ಮಾಡಂಗಿಲ್ಲ. ಸೊ ಇದು ಆಗಿತ್ತು. ಇನ್ನು ಡಿಸೈನ್ ಎಲ್ಲ ತೋ ಇದು ವರ್ಕ್ ಮಾಡಿರೋ ಡಿಸೈನ್ ಐತಿ ಫ್ರೆಂಡ್ಸ್. ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ಇದನ್ನೇ ಬೇಕಾದ್ರೆ ಸ್ಕ್ರೀನ್ ಶಾಟ್ ತೆಗೆದು ವಾಟ್ಸಪ್ ಮಾಡ್ಬೋದು. ಇದೇ ಡಿಸೈನ್ ಅಲ್ಲಿ ಅಂತಂದ್ರೆ ಹೇಳಾಕತ್ತೀನಲ್ಲ, ಡಿಸೈನ್ ಮೇಲೆ ರೇಟ್ ಏರಾಗಿರುತ್ತೆ. ನಿಮ್ಗೆ ಬೇಕಾದ್ರೆ ಡಿಸೈನ್ ಇಷ್ಟ ಆಗಿತ್ತು ಅಂದ್ರೆ ಸ್ಕ್ರೀನ್ ಶಾಟ್ ತೆಗೆದು ಹೇಳ್ರಿ, ನಾ ರೇಟ್ ಸಮೇತ ಹೇಳ್ತೀನಿ. ಆಲ್ರೌಂಡ್ ಈ ರೀತಿ ನೆಕ್ಕಲ್ಲಿ ಡಿಸೈನ್ ಬರುತ್ತೆ, ಬ್ಯಾಕಲ್ಲಿ ಈ ರೀತಿ ಡಿಸೈನ್ ಅಲ್ಲಿ ಬಂದಿರುತ್ತೆ. ಇದ್ರದ್ದೇನ ಇಳಕಲ್ ಸಾರೀಸ್ ಎಲ್ಲ ನೀವು ಉಟ್ಕೊಂಡಿರ್ತೀರಲ್ಲ, ಅದಕ್ಕೆ ಮಾತ್ರ ಸಖತ್ತಾಗಿ ಕಾಂಬಿನೇಷನ್ ಆಗಿರೋದು. ಕಲರ್ ಕಾ ನೋಡತ್ತಿರ್ಬೋದು, ಯಾಕಂದ್ರೆ ಬಾರ್ಡರ್ ಕಲರ್ ಏನಿರುತ್ತೆ ನೋಡಿ ಫ್ರೆಂಡ್ಸ್, ಬಾರ್ಡರ್ ಕಲರ್ ಒಂದ್ ಸ್ವಲ್ಪ ಝೂಮ್ ಮಾಡಿ, ಇದು ಕಲರ್ ಏನಿರುತ್ತೆ ನೋಡ್ರಿ, ಬಾರ್ಡರ್ ಕಲರ್ ಆ ರೀತಿನ ಕಾಂಬಿನೇಷನ್ ಆಗಿರುವಂಥ ಥ್ರೆಡ್ ಎಲ್ಲ ಬರುತ್ತೆ, ಡಿಸೈನ್ ಎಲ್ಲ ಬರುತ್ತೆ. ಈ ಥರ ನೋಡ್ರಿ ಫುಲ್ ಝೂಮ್ ಅಲ್ಲಿ ನೋಡ್ಕೋಬೋದು. ಇಲ್ಲ ನೋಡ್ರಿ ಈ ಥರ ಡಿಸೈನ್ ಎಲ್ಲ ಬರುತ್ತೆ, ಸರಿನಾ? ಡಿಸೈನ್ ಮೇಲೆ ಡಿಪೆಂಡ್ ಆಗಿರುತ್ತೆ ಯಾವುದೇ ಡಿಸೈನ್ ಇರುತ್ತೆ ಅಂತ. ಸ್ಯಾಂಪಲ್ ಆಯ್ತಾ, ಇವನ್ನೆಲ್ಲ ಸ್ಟಿಚ್ ಮಾಡಿರೋದು. ಬ್ಲೌಸ್ ಕೂಡ ಇದು ಇಲ್ಲೇ ನಾವೇ ಸ್ಟಿಚ್ ಮಾಡಿರೋವಂಥದ್ದು. ಇವ್ರು ಏನು ವರ್ಕ್ ಮಾಡಿರ್ತಾರಲ್ಲ ಅವರೇ ಸ್ಟಿಚ್ ಮಾಡಿ ಕಳಿಸ್ಕೊಟ್ಟಿರೋವಂಥ ಡಿಸೈನ್ ಡಿಸೈನ್ ಮಾಡಿಬಿಟ್ಟು ಮತ್ತೆ ಇನ್ನು ಇದನ್ನ ಫುಲ್ಲು ಅವರೇ ರೆಡಿ ಮಾಡಿರೋವಂಥದ್ದು. ಕೆಲವೊಂದು ಡಿಸೈನ್ಗಳದಾವ, ಅದನ್ನ ನಿಮ್ಗೆ ತೋರಿಸ್ತೀನಿ ಅಂತ. ಇದ್ರದ್ದು ಡಿಸೈನ್ ರೇಟು ನಮ್ಗೆ ವಾಟ್ಸಪ್ ಮಾಡಿದ್ರೆ ಮಾತ್ರ ಡಿಸೈನ್ ಮೇಲೆ ಆಗಿರುತ್ತೆ ರೇಟ್. ಸೊ ಇದೊಂದು ಡಿಸೈನ್ ಬರುತ್ತೆ. ಇದು ಇಳಕಲ್ ಸಾರಿದು ಫ್ರೆಂಡ್ಸ್, ಇದು ಮೊನ್ನೆ ಬಂದಿರೋವಂಥದ್ದು. ಇದನ್ನು ಸ್ಟಿಚ್ ಮಾಡಿ ರೆಡಿ ಮಾಡಿ ಇಟ್ಟಿರೋವಂಥದ್ದು. ಈ ರೀತಿ ಬರುತ್ತೆ. ನೆಕ್ಕಿಗೆಲ್ಲ ಫುಲ್ ಈ ರೀತಿ ಬರುತ್ತೆ, ಸ್ಲೀವಿಗೆಲ್ಲ ಈ ರೀತಿ ಡಿಸೈನಲ್ಲಿ ಬರುತ್ತೆ ಆಯಿತಾ. ಫುಲ್ ಈ ರೀತಿ ಬುಟ್ಟ ಬುಟ್ಟ ಸ್ಟೋನ್ ಇರುತ್ತೆ. ಆದರೆ ಸ್ಟೋನ್ ನಮ್ಮ ಕಡೆ ಇರಂಗಿಲ್ಲ, ಅದು ಅದರಲ್ಲಿ ಸಾರಿ ಜೊತೆ ಏನು ಬಂದಿರುತ್ತಲ್ಲ, ಸಾರಿ ಜೊತೆ ಬ್ಲೌಸ್ ಬಂದಿರುತ್ತಲ್ಲ, ಅದಕ್ಕೆ ಡಿಸೈನ್ ಮಾಡಿರುವಂಥದ್ದು ಇದು. ಸೊ ಫುಲ್ ಆಲ್ ರೌಂಡ್ ಬ್ಲೌಸಿಗೆ ಈ ರೀತಿ ವರ್ಕ್ ಬಂದಿರುತ್ತೆ ನೆಕ್ಕಲ್ಲಿ, ಬ್ಯಾಕಲ್ಲಿ. ಇನ್ನು ಫ್ರಂಟಲ್ಲಿ ಒಂದು ಸೈಡ್ ಡಿಸೈನ್ ಬರುತ್ತೆ ಫ್ರೆಂಡ್ಸ್. ಸ್ಲೀವಿಗೆ ಈ ರೀತಿ ಡಿಸೈನ್ ಬರುತ್ತೆ, ಸಖತ್ತಾಗಿರುತ್ತೆ. ಡಿಸೈನ್ ಮಾಡಿ ಲುಕ್ ಮಾಡಿದ್ರೆ ಸೀರೆ ಹೆಂಗಾದ್ರೂ ಇರಲಿ, ಡಿಸೈನ್ ಬ್ಲೌಸ್ ಒಂದು ಡಿಸೈನ್ ಮಾಡಿದ್ರೆ ಸಖತ್ತಾಗಿರೋವಂಥ ಲುಕ್ ಕಾಣಿಸುತ್ತೆ ಹೆಣ್ಮಕ್ಳಿಗೆ. ಇನ್ನು ಇನ್ನು ಸಿಂಪಲ್ ಸ್ಯಾರಿ ಕೂಡ ಡಿಸೈನ್ ಮಾಡಿಸ್ತೀನಿ ಅಂದರೆ ಹೇಳಿದ್ನಲ್ಲ, ಇನ್ನು ಫೈವ್ ಹಂಡ್ರೆಡಿಂದ ಚಲೋ ಆಗುತ್ತೆ. ಇದು ಬಾರ್ಡ್ರ್ ಸ್ಯಾರಿ ಇದೆ ನೋಡಿ ಫ್ರೆಂಡ್ಸ್, ಇದೆಲ್ಲ ಬಾರ್ಡ್ರ್ ಸ್ಯಾರಿ ಇದಾಗಿರುತ್ತೆ. ಇನ್ನು ಇದು ಆಗಲೇ ಫಸ್ಟ್ನೇ ಸ್ಟಾರ್ಟಿಂಗ್ ತೋರಿಸಿದ್ನಲ್ಲ, ಸೇಮ್ ಡಿಸೈನ್ ಅಲ್ಲ ಆಯಿತಾ, ಸೇಮ್ ಡಿಸೈನಲ್ಲಿ ಇನ್ನು ಫುಲ್ ಈ ಥರ ಇನ್ನು ಸ್ಟೋನಲ್ಲಿ ಫುಲ್ ಸ್ಟೋನಲ್ಲಿ ಫುಲ್ ಇನ್ನು ರೌಂಡಿಗೆ ಈ ಥರ ಡಿಸೈನ್ ಬಂದೈತಿ. ಇನ್ನು ನೆಕ್ ಡಿಸೈನ್ ತೋರಿಸ್ತೀನಿ ಅಂತ ಈ ರೀತಿ ನೆಕ್ ಡಿಸೈನ್ ಬರುತ್ತೆ.
ಇನ್ನು ಫುಲ್ ನೋಡಾತಿರ್ಬೋದು ಇದು ಬ್ಲೌಸಿಂದ ಫಿನಿಶಿಂಗ್ ಹೆಂಗೆ ಬಂದೈತಿ ಅಂತ. ಬ್ಲೌಸ್ ಕೂಡ ಇಲ್ಲೇ ಟಿಚ್ ಮಾಡಿ ವರ್ಕ್ ಮಾಡಿ ಕಳಿಸ್ತೀವಿ ಅಂತ. ಇನ್ನೇನಾರು ಇನ್ ಕೇಸ್ ನಿಮ್ಗೆ ಸಾರಿ ನಮ್ಮ ಹತ್ರ ನೀವು ತೊಗೊಂಡ್ರು ಅದನ್ನೇ ಬ್ಲೌಸ್ ಸ್ಟಿಚ್ ಮಾಡಿ ಕಳಿಸ್ತೀನಿ ಅಂತಂದ್ರು ಕೂಡ ನಮ್ಮ ಕಡೆ ಅವೈಲಬಲ್ ಅದು. ಯಾಕಂದ್ರೆ ನಿಮ್ಗೆ ಒಂದೇ ಕಡೆ ಸಿಕ್ಬಿಡ್ತವೆ, ಎಲ್ಲ ಕೆಲಸ ಆಗಿಬಿಡುತ್ತೆ. ಇನ್ನು ಸಾರಿ ತೊಗೊಂಡು ಇನ್ನು ಅದನ್ನು ತೊಗೊಂಡು ಇನ್ನು ಅದಕ್ಕೆ ಲೈನಿಂಗ್ ತೊಗೊಂಡು ಇನ್ನು ಬೇರೆ ಕಡೆ ಟಿಚ್ ಮಾಡಿಸೋದು ಅವಶ್ಯಕತೆನೇ ಇರಲ್ಲ. ಇನ್ನು ಫುಲ್ ನೋಡ್ತಾ ಇರ್ಬೋದು ಈ ಥರ ಥ್ರೆಡ್ಡಲ್ಲಿ ನೆಕ್ಕಿಗೆಲ್ಲ ಫುಲ್ಲು ಡಿಸೈನ್ ಬರುತ್ತೆ. ಮತ್ತು ಇಲ್ಲಿ ಮಧ್ಯದಲ್ಲಿ ಒಂದು ಡಿಸೈನ್ ಕೊಟ್ಟಾರ, ಫ್ಲವರ್ ಡಿಸೈನ್ ಐತಿ ಫುಲ್ ಇದರಲ್ಲಿ. ಇದ್ರದ್ದು ಒಂದು ಎಕ್ಸಾಂಪಲ್ ಸುಮ್ಮನೆ ಹೇಳ್ತೀನಿ ನಾನು ನಿಮಗೆ. ರೇಟ ನೋಡ್ತಾ ಇರ್ಬೋದು, ಸ್ಲೀವಿಗೆ ಈ ರೀತಿ ಡಿಸೈನ್ ಬಂದೈತಿ, ನೆಕ್ಕಿಗೆ ಕೂಡ ಈ ಥರ ಡಿಸೈನ್ ಬಂದೈತಿ. ಇನ್ನು ಮಧ್ಯದಲ್ಲಿ ಇನ್ನು ಫುಲ್ ಈ ರೀತಿ ಇದಕ್ಕೆ ಬೋಟ್ ನೆಕ್ ಅಂತ ಹೇಳ್ತೀವಿ ನೋಡ್ರಿ, ಬೋಟ್ ನೆಕ್ಕಿಗೆ ಸೊ ಈ ರೀತಿ ಡಿಸೈನ್ ಅಲ್ಲಿ ಬರುತ್ತೆ.
ಬೋಟ್ ನೆಕ್ ಅಂತ.
ಇನ್ನು ಸ್ಲೀವಿಗೆ ತೋರಿಸ್ತೀನಿ ಆಲ್ರೆಡಿ. ಬೆಳಗ್ಗೆ ಮುಂದೆಗಡೆ ಫ್ರಂಟಲ್ಲಿ ಈ ಥರ ಡಿಸೈನ್ ಬರುತ್ತೆ. ಎಕ್ಸಾಂಪಲ್ ಇದಕ್ಕೆ ಕೇಳೋದಾಗಿತ್ತಂದ್ರೆ ಫೈವ್ ಹಂಡ್ರೆಡ್ ರುಪೀಸ್ ಆಗಿರುತ್ತೆ ಸ್ಟಿಚಿಂಗ್ ಬಿಟ್ಟು ಆಯ್ತಾ. ಇನ್ನು ಲೈನಿಂಗು ಟಿಚಿಂಗು ಇನ್ನು ಇದ್ರದ್ದು ಬಟ್ಟೆ ಬಿಟ್ಟು ಡಿಸೈನಿಂಗ್ ಮಾತ್ರ ಫೈವ್ ಹಂಡ್ರೆಡ್ ರುಪೀಸ್ ಆಗಿರುತ್ತೆ. ಇನ್ನು ತೋರಿಸ್ತೀನಿ, ಇಲ್ಲೊಂದು ಸ್ಟಿಚ್ ಮಾಡದೇ ಇರೋಂಥ ಒಂದು ಐತಾಯ್ತಾ. ಇದು ಟಿಚ್ ಮಾಡದೇ ಇರೋವಂಥದ್ದು, ಇನ್ನು ಸುಮ್ ಡಿಸೈನ್ ಮಾಡಿ ಇಟ್ಟಿರೋದು. ಇದು ಇಳಕಲ್ ಸಾರಿ ಐತಾ. ಇಳಕಲ್ ಸಾರಿ ಕೂಡ ನಮ್ಮ ಕಡೆ ಅವೈಲಬಲ್ ಅದಾವ, ನಿಮ್ಗೆ ಗೊತ್ತೈತಿ. ಇನ್ನು ಗ್ರೂಪಿಗೆ ಜಾಯ್ನ್ ಆಗಿಲ್ಲ ಅಂದರೆ ಜಾಯ್ನ್ ಆಗಿ ಈ ರೀತಿ ಡಿಸೈನ್ ಎಲ್ಲ ಬಂದಿರುತ್ತೆ ನೋಡಿ. ಇದು ಹೆವಿ ವರ್ಕಲ್ಲಿ ಡಿಸೈನ್ ಬರುತ್ತೆ ಆಯ್ತಾ. ಸೊ ಈ ಥರ ಡಿಸೈನ್ ಬಂದಿರುತ್ತೆ. ಇದೆಲ್ಲ ಸ್ಲೀವಿಗೆ ಬರುತ್ತೆ, ಇನ್ನು ಇದೆಲ್ಲ ನೆಕ್ಕಿಗೆ ಬರುತ್ತೆ ಆಯ್ತಾ, ಬರುತ್ತಾ ಅದೇ ರೀತಿನ ಬರುತ್ತೆ. ಇನ್ನೇನಾರ ನಿಮ್ಗೆ ಇನ್ ಕೇಸ್ ಇನ್ನ ಏನಾರ ಥ್ರೆಡ್ ಚೇಂಜ್ ಮಾಡಬೇಕು, ನಮಗೆ ಬೇರೆ ಕಲರ್ ಬೇಕು ಅಂತ ಅಂದ್ರೆ ಥ್ರೆಡ್ ಕೂಡ ಡಿಸೈನ್ ಕೂಡ ನೀವು ಚಾಯ್ಸ್ ಮಾಡ್ಬೋದು. ಚಾಯ್ಸ್ ಮಾಡಿರೋಂಥ ಡಿಸೈನ್ ನಿಮಗೆ ನಾವು ಕಳಿಸ್ಕೊಡ್ತೀವಿ, ಮಾಡಿಸ್ಕೊಡ್ತೀವಿ ಕೂಡ. ನೋಡ್ರಿ, ನಿಮಗೆ ಆಗಲೇ ತೋರಿಸಿದ್ನಲ್ಲ ಆಲ್ರೆಡಿ ಈ ಥರ ಡಿಸೈನ್ ರೆಡಿ ಆಯ್ತು. ನಾನು ನಿಮಗೆ ಡಿಸೈನ್ ತೋರಿಸಿದ್ನಲ್ಲ, ಇದು ಸಿಕ್ಸ್ ಹಂಡ್ರೆಡ್ ರುಪೀಸ್. ಇದು ಕ್ಲಾತ್ ಬಿಟ್ಟು ಆಯ್ತಾ, ಬಟ್ಟೆ ಬಿಟ್ಟ, ಲೈನಿಂಗ್ ಬಿಟ್ಟ, ಎಲ್ಲ ಬಿಟ್ಟ ಡಿಸೈನಿಂಗ್ ಮಾತ್ರ ಈ ರೀತಿ ವರ್ಕ್ ಆಗುತ್ತೆ ನೋಡಿ ಇದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ಡಿಸೈನ್ ಇಷ್ಟ ಆಯಿತು, ಏನು ಕೇಸ್ ನಿಮ್ಮ ಕಡೆ ಡಿಸೈನ್ ಇದ್ದರೆ ಅದನ್ನು ಕೂಡ ಪ್ರೊವೈಡ್ ಮಾಡ್ಬೋದು ನಮ್ಗೆ. ಅದೇ ಡಿಸೈನಲ್ಲಿ ನಿಮ್ಗೆ ನಾವು ಮಾಡಿಕೊಡ್ತೇವೆ, ಸರಿನಾ? ಇನ್ನು ಲೇಟ್ ಆಯ್ತು ಫ್ರೆಂಡ್ಸ್, ಇನ್ನು ಒಳಗೆ ರಿಟರ್ನ್ ಹೋಗ್ಬೇಕಂದ್ರೆ ಗಾಡಿ ಸಿಗಂಗಿಲ್ಲ, ಬಸ್ ಸಿಗಂಗಿಲ್ಲ. ಅದಕ್ಕೋಸ್ಕರ ನಾನು ಜೊತೆನ ಹೊಂಟೀನಿ. ಇನ್ನು ಗುಳಗುಡ್ಡಕ್ಕೆ ಈ ಕಡೆಯಿಂದ ಬಸ್ ಜಾಸ್ತಿ ಹೋಗಲ್ಲ ಫ್ರೆಂಡ್ಸ್. ಇಳಕಲ್ಲಿಂದ ಇನ್ನು ಬಾಗಲಕೋಟೆಗೆ ಹೋಗ್ಬೇಕಾದ್ರೆ ಸಿಗ್ತಾವೆ, ಇನ್ನೂ ಇಲ್ಲ. ಇಲ್ಲಿಂದ ಗುಳಗುಡ್ಡಕ್ಕೆ ಹೋಗ್ಬೇಕಾದ್ರೆ ಭಾಳ ಕಮ್ಮಿ ಸಿಗೋದು. ಅದಕ್ಕೆ ಒಂದು ಜೋರು ಮಳೆ ಐತಿ ಫ್ರೆಂಡ್ಸ್ ಹೊರಗೆ. ಬರೋ ಅಷ್ಟರಲ್ಲಿ ಒಂದು ಐದು ಗಂಟೆ ಆಗ್ಬಿಡುತ್ತೆ ಅಲ್ಲಿಂದ ಬರುವಾಗ. ನಮ್ಮ ಸಮೂ ಏನು ಶುಂಠಿ ಸೊಂಗಿ ಕರಿಯಾಕತ್ತ ಕುರ್ಕುರಿ, ಬದ್ನಿಕಾಯಿ ಕುರ್ಕುರಿ, ಬದ್ನಿಕಾಯಿ ನೀವು ನಾಟ್ ಪಾಪಡಿ ಕರಿಯಾಕತ್ತಾನ ಫ್ರೆಂಡ್ಸ್ ನಮ್ಮ ಶಮು.
ಕುರ್ಕುರೆ, ಬದ್ನಿಕಾಯಿ ಕುರ್ಕುರೆ. ಹ್ಞೂ, ಹಾಗಲಕಾಯಿ. ಇಲ್ಲ, ಅಂಗಡಿಯಾಗೆ ಇದು ಬೆಂಡೆಕಾಯಿ ಕುರ್ಕುರಿ.
ಏನದು? ಬೆಂಡೆಕಾಯಿ ಕುರ್ಕುರೆ ಅಂತ ಓಕೆ. ಪಲ್ಯ ಮಾಡ್ಬೇಕಂತೇಳಿ ಬರಬೇಕಾದ್ರೆ ಹೀರಿಕಾಯಿ ತೊಗೊಂಬಂದೆ, ತರಕಾರಿ ಇರಲಿಲ್ಲ ಫ್ರೆಂಡ್ಸ್, ಹೀರಿಕಾಯಿ ತೊಗೊಂಬಂದೆ. ಪಲ್ಯನ ಹೀರಿಕಾಯಿ ಪಲ್ಯ ಮಾಡಿದ್ರೆ ಆಯ್ತು ಅಂತೇಳಿ, ಚಹಾ ಜೊತೆ ತಿಂದ್ರೆ ಆಯಿತು ಅಂತೇಳಿ ಇವನ್ನ ನಮ್ಮ ಸಮೂಹ ಕರಿಯಾಕತ್ತಾನ. ಇನ್ನು ಬರುವಾಗ ನಾನು ಲೇಟ್ ಆಗಿಬಿಡ್ತು ಫ್ರೆಂಡ್ಸ್, ಒಂದು ಐದು ಗಂಟೆ ಆಗ್ಬಿಡ್ತು. ಫುಲ್ ಮಳೆ ಅಂತ ಬರ್ಬೇಕಾದ್ರೆ ತೋರ್ಸ್ಕೊಂಬಂದ್ಬಿಟ್ಟೆ. ಇನ್ನೂ ಕೂಡ ಮಳೆ ಬಿಡಾತಿಲ್ಲ ಫ್ರೆಂಡ್ಸ್, ಮಳೆ ಬರಾತೈತೆ ಫುಲ್ ಮಳೆ ಫ್ರೆಂಡ್ಸ್. ಇವತ್ತು ಬೆಳಗ್ಗೆಯಿಂದನೂ ಮಳೆನೇ ಇತ್ತು, ಹೋಗ್ಬೇಕಾದ್ರೂ ಮಳೆನೇ ಇತ್ತು, ಬರಬೇಕಾದ್ರೂ ಮಳೆನೇ ಇತ್ತು. ಇನ್ನೇನಿಲ್ಲ, ಅಡುಗೆ ಬಿಸಿ ಬಿಸಿ ರೊಟ್ಟಿ ಮಾಡಿ ಹೀರಿಕಾಯಿ ಪಲ್ಯ ಮಾಡಿ ಇನ್ನು ಚಹಾ ಕುಡಿದ್ಬಿಟ್ಟು ಸಾಯ ಆಮೇಲೆ ಸಮೂ ಈ ಕಡೆ ಒಳ ಒಳ್ಳೆ ಕಡೆ ನಮ್ಮ ಸಮೂ ಆಲ್ರೆಡಿ ದೇವ್ರ ಮುಂದೆ ದೀಪ ಹಚ್ಚಿದ್ದಾನೆ ಫ್ರೆಂಡ್ಸ್.
ಹ್ಮ್.
ಇನ್ನು ಇದನ್ನು ಒಂದು ಇದೊಂದು ಕುರ್ಕುರೆ ಫ್ರೆಂಡ್ಸ್. ಇದಕ್ಕೇನಂತಾರೆ ಸಮೂ? ಕುರ್ಕುರೆ ಹೆಸರೇ ಗೊತ್ತಿಲ್ಲ ನನಗೆ.
ಇದು ಲಗ್ನದಾಗ ಮಾಡ್ತಾರೆ ಪಾಪಡಿ.
ಮಧ್ಯಾಹ್ನ ಪಾಪಡಿ ಮಾಡ್ತಾರಲ್ಲ ನೀವು,
ಮಧ್ಯಾಹ್ನದಾಗ ಅಲ್ಲ, ಲಗ್ನದಾಗ ಲಗ್ನದಾಗ.
ಲಗ್ನದ ಮಾಡ್ತಾರಲ್ಲ ಆ ಪಾಪಡಿ. ಇವಕ್ಕೆ ಏನಂತ ಗೊತ್ತಿಲ್ಲ ಫ್ರೆಂಡ್ಸ್ ಇದು ಹೆಸರು.
ಅವನು ಕರೀಲಿ.
ಬೇಡ, ಎಷ್ಟು ಸಾಕು ಈಗ. ಇದನ್ನೊಂದು ತೊಗೊಂಡು ಬಂದೆ, ಇದನ್ನೊಂದು ತೊಗೊಂಡು ಬಂದೆ. ಸ್ವಲ್ಪ ತರಕಾರಿ, ಟೊಮೊಟೊ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಅದೆಲ್ಲ ತೊಗೊಂಡು ಬಂದೆ. ಇಷ್ಟು ಫ್ರೆಂಡ್ಸ್. ಇನ್ನೂ ಏನಂದರೆ ಇನ್ನೊಬ್ಬ ಮಗ ಅಲ್ಲಿ ಕೂತವನೆ. ಇನ್ನು ನಮ್ಮ ಆಂಟಿ ಮನೆ ಗೃಹ ಪ್ರವೇಶದೊಳಗೆ ಏನು ಹೇಳಿ ಪಾಪಜಿನ
ಗೃಹ ಪ್ರವೇಶ ಇತ್ತು.
ನಮ್ಮ ಆಂಟಿ ಗೃಹ ಪ್ರವೇಶದೊಳಗೆ ನಾನು ಸೀರೆ ತೊಗೊಂಬಂದಿರಲಿಲ್ಲ ಫ್ರೆಂಡ್ಸ್. ಇದು ಬರಬೇಕಾದ್ರೆ ಆಂಟಿ ಕೊಟ್ಟು ಕಳ್ಸಿದ್ಲಿ ಸರಿನಾ. ಅವತ್ತು ನಾನು ತೊಗೊಂಬಂದೆ ಅಂದರೆ ಅವಳು ಕೊಡೋಕಂದ್ರೆ ಪುರ್ಸೊತ್ತಿರ್ಲಿಲ್ಲ ಅಲ್ಲ. ಅವತ್ತು ಮನೆ ಗೃಹ ಪ್ರವೇಶಿಗಂತ ಎಲ್ಲರಿಗೂ ಅವಳು ರಿಟರ್ನ್ ಗಿಫ್ಟ್ ಅಂತೇಳಿ ಸಾರಿ ತೊಗೊಂಬಂದಿದ್ಲ ಎಲ್ಲರಿಗೂ. ನನಗೆ ತೊಗೊಂಬರೋದು ಆಗಿರಲಿಲ್ಲ. ಅಂದ್ರೆ ಅವತ್ತು ನಾನು ಬೆಂಗ್ಳೂರಿಗೆ ಹೋಗೋದಿತ್ತು, ಬ್ಯುಸಿ ಇದ್ದೆ ನಾನು ಅವತ್ತು. ಜಲ್ದಿನ ಬಂದುಬಿಟ್ಟೆ. ಹಂಗಾಗಿ ಅವತ್ತು ಮನೆ ಗೃಹ ಪ್ರವೇಶಕ್ಕೆ ಅವರು ಸೀರೆ ಕೊಟ್ಟಿರಲಿಲ್ಲ ಅಂತೇಳಿ ಇವತ್ತು ಅರ್ಶಿನ ಕುಂಕುಮ ಕೊಟ್ಟು ಈ ಸೀರೆ ಕೊಟ್ಲು. ಸಖತ್ತಾಗಿದೆ ಫ್ರೆಂಡ್ಸ್. ಇದಕ್ಕೆ ಮೈಸೂರು ಕ್ರೇಪ್ ಸಿಲ್ಕಲ್ಲಿ ನಾನು ಸ್ಟಾರ್ಟಿಂಗಲ್ಲಿ ಮಾರಿದ್ನಲ್ಲ, ಇವಾಗ ಆಲ್ರೆಡಿ ಇದನ್ನು ಒಂದು ಸ್ಮೂತ್ ಪ್ಯಾಟರ್ನ್ ಬರ್ತೈತೆ. ಈ ಥರ ಬ್ಲೌಸ್ ಬರುತ್ತೆ, ಈ ಥರ ರನ್ನಿಂಗಲ್ಲಿ ಪ್ಲೇನಲ್ಲಿ ಬ್ಲೌಸ್ ಬರುತ್ತೆ. ಬ್ರೊಕೆಟಲ್ಲಿ ಈ ಥರ ನೋಡಿ ಇಲ್ಲಿ ಫುಲ್ಲು ರಿಚಾಗಿ ಫುಲ್ಲು ಬರುತ್ತೆ. ಲೂಪ್ ಅಲ್ಲ ಫ್ರೆಂಡ್ಸ್, ಇದು ನೀಟಾಗಿ ಕುಂದಿರುತ್ತೆ, ನೋಡಿದ್ರೇ ಗೊತ್ತಾಗುತ್ತೆ ಅಷ್ಟು ನೀಟಾಗಿ ಕುಂದಿರುತ್ತೆ ಅಂತೇಳಿ. ಸೊ ಈ ಸೀರೆ ಕೊಟ್ಲು ತೊಗೊಂಡು ಮತ್ತೆ ಬರಬೇಕಾದ್ರೆ ಒಂದು ಸ್ವಲ್ಪ ತರಕಾರಿ ಅದನ್ನೆಲ್ಲ ತೊಗೊಂಡು ಬಂದೆ. ಇದೆಲ್ಲ ಈ ಥರದ್ದೆಲ್ಲ ಸ್ಮೂತಾಗಿ ಕುಂದಿರುತ್ತೆ ಫ್ರೆಂಡ್ಸ್. ಇದು ಉಬ್ಬಲ್ಲ ಇದು. ನಾನು ಮೈಸೂರು ಕ್ರೇಪಲ್ಲಿ ಮಾರಿದ್ದೀನಲ್ಲ ಒಂದು, ಮೈಸೂರು ಕ್ರೇಪಲ್ಲಲ್ಲ ಸಾರಿ, ಕಾಂಚೀಪುರಂ ಫ್ರೆಂಡ್ಸ್. ಈ ಸದ್ಯಕ್ಕಂತೂ ನಾನು ಮಾರಾಕತ್ತಿದ್ದೆಲ್ಲ ಮೈಸೂರು ಸಿಲ್ಕ್ ಅಲ್ಲ ಫ್ರೆಂಡ್ಸ್, ಹಂಗಾಗಿ ಮೈಸೂರು ಕ್ರೇಪ್ ಸಿಲ್ಕ್ ಬರಾಕತ್ತೈತೆ ಬಾಯಿಗೆಲ್ಲ. ಇದು ಕಾಂಚೀಪುರಂ ಒಂದು ಬ್ರೊಕೆಟಲ್ಲಿ ಬರುತ್ತಲ್ಲ ಈ ಥರ ಓಲ್ಡಿಂಗರಲ್ಲಿ, ಸ್ಮೂತ್ ಆಗಿರುತ್ತೆ, ಸ್ಮೂತ್ ಪ್ಯಾಟರ್ನ್ ಆಗಿರುತ್ತೆ ಇದು. ಇದು ಡಿಸೈನ್ ಕಲರ್ ಇಷ್ಟ ಆಯಿತು ಫ್ರೆಂಡ್ಸ್, ಈ ಥರ ನನ್ನ ಹತ್ರ ಇರಲಿಲ್ಲ. ಇನ್ನು ಇದರದ್ದು ಒಂದು ಬ್ಲೌಸ್ ಡಿಸೈನ್ ಮಾಡಿ ಬ್ಲೌಸ್ ಹೊಲಿಸ್ಬೇಕು ಅಂತೇಳಿ. ಸೊ ಓಕೆ ಫ್ರೆಂಡ್ಸ್, ಇನ್ನೇನೇನಾಗುತ್ತೆ ಅಂತ ನೋಡು ನೋಡೋಣಂತ. ನಮ್ಮ ಶಾಪ್ ಸೌಕರ್ಯ ಏನ ಮಾಡಾಕತ್ತಾನ.
ನಮ್ಮ ಆತನಿಲ್ಲ ಆಯ್ತಾ, ಸಾಕು ಬಿಡು, ಎಲ್ಲ ಒತ್ತಿಸಿದಿ ಇಲ್ಲಿ ನೋಡು ಫ್ರೆಂಡ್ಸ್. ಸಾಕು ಸಾಕು, ಜಾಸ್ತಿ ಕರದೇನು ಮತ್ತೆ. ಕರೆಂಟ್ ಹೋದ ಸುಮ್ಮ ಎಲ್ಲ ಒಂಥರ ಬ್ಲರ್ ಬ್ಲರ್ ಬ್ಲರ್.
ತಂಡ್ಯಾಗ ಬಿಸಿ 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 ತಿನ್ನೋದು.
ತಂಡ್ಯಾಗ
ಬಿಸಿ ಬಿಸಿ ಪಾಪಡಿ.
ಬಿಸಿ ಬಿಸಿ ಪಾಪಡಿ ತಿನ್ಬೇಕ ನಾವು. ಒತ್ತಿಸಿ ಇಟ್ಬಿಟ್ಟಲ್ಲಪ್ಪ ಜಿಲ್ಲೆ.
ಎಡ ಆಗ್ತವ.
ಅವಕ್ಕೆಲ್ಲ ಹೆಂಗೆ ಹೆಂಗಾಗುತ್ತೆ ಗೊತ್ತ ನಾವು ತಿಂದಾಗ ಕಹಿ ಕಹಿ ಬರುತ್ತೆ ಬಾಯಾಗ ಬಿಸಿ ಎಸದ.